ನೋಡಿ ಸರ್, ನಮ್ಗೆ ಅವ್ರದ್ದು ದುಡ್ಡು ಕಟ್ಟಕ್ಕಾಗಲ್ಲ. ನಾವು ಕೆಲ್ಸಕ್ಕೆ ಹೋಗ್ಬೇಕು, ಟೈಮ್ ಆಕತ್ತೆ. ನಮ್ಮ ದುಡ್ಡು ತಗೊಂತೀರಾ ತಗೊಳಲ್ಲ ಈಗ ನೀವು?
ಅದೇ ನಮ್ಮ ಹಂಗೆ ಹೇಳ್ಬಿಟ್ಟೆ ನೀನು. ಸೈನ್ ಮಾಡ್ಬೇಕಾರೆ, ಲೋನ್ ತಗೊಬೇಕಾರೆ ಗುಂಪ್ನಾಗ ಏನೇ ತೊಂದರೆ ಆದರೂ ನಾವೇ ಜವಾಬ್ದಾರಿ ಅಂತ ನೀವೆಲ್ಲ ಬರ್ಕೊಟ್ಟಿದ್ದೀರ ಕಣಮ್ಮ. ನಮ್ಮ ಹತ್ರ ಇದೆ ಡಾಕ್ಯುಮೆಂಟ್ಸ್ ಎಲ್ಲ. ಈಗ ಯಾರು ಬಂದಿಲ್ಲ, ಅವ್ರ ಮಂತಕ್ಕೆ ಹೋಗೋಣ ನಡ್ರಿ. ಹಾಂ, ನಾವು ಬರ್ತೀವಿ, ನೀವು ಬನ್ನಿರಿ ಜೊತೆಗೆ. ಅದೇನು ಕುತ್ಕೊಂಡು ಬಗೆಹರಿಸ್ಕೊಂಡು ಮಾತಾಡ್ಕೊಂಡು ಬಂದ್ರಾಗುತ್ತೆ. ಅವ್ರ ಮನೆ ತೋರಿಸ್ರಿ ನಮಗೆ.
ಅಲ್ಲ ಸರ್, ನಾವೇ ನಮ್ಮ ಮನೆ ತೋರಿಸ್ತೀವಿ, ಆದರೆ ನಮ್ಮ ಬಗ್ಗೆ ಅವ್ರು ತಪ್ಪಾಗಿ ತಿಳ್ಕೊಂತಾರೆ ಸರ್ ಅವರು. ನಾವೇ ಹೇಳಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ಅಂತ ಅಂದ್ಕೊಂಬಿಡ್ತಾರೆ ಅವರು. ಮತ್ತು ನಮ್ಮ ಹತ್ರ ಜಗಳ ಮಾಡೋದು, ನಮ್ಮನ್ನು ಬೈಯೋದು, ಹಂಗೆಲ್ಲ ಮಾಡ್ತಾರೆ ಸರ್. ಅದಕ್ಕೆ ಆ, ನೀವೇ ಹೋಗಿದ್ರೆ ಚೆನ್ನಾಗಿರೋದು. ಸುಮ್ಮನೆ ನಮ್ಮ ಹಳ್ಳಿ ಹೆಣ್ಮಕ್ಳು ಹೆಂಗಂದ್ರೆ ನಾವೇ ಹಚ್ಕೊಟ್ಟು ಕರ್ಕೊಂಬಂದಿದ್ವಿ ಅನ್ನೋ ಮಾತಾಡ್ತಾರೆ ಸರ್. ಅದಕ್ಕೆ ನೀವೇ ಬೇಕಿದ್ರೆ ಹೋಗಿ ಕೇಳಿ ಸರ್, ನಾವು ಅಲ್ಲಿ ದೂರ ನಿಂತ್ಕೊಂತೀವಿ.
ಅಲ್ಲ, ಸಾಲ ತಗೊಳ್ಬೇಕಾಗಿರೋಂಥ ಕಾಳಜಿ ಈಗ ವಸೂಲಿ ಮಾಡ್ಬೇಕಾದ್ರೆ ಒಬ್ರಿಗೂ ಬರಲ್ಲಲ್ಲಮ್ಮ. ಅಯ್ಯೋ, ನಾನು ಜವಾಬ್ದಾರಿ ಸರ್, ಅಯ್ಯೋ ನಮ್ಮವರು ಇವರು, ಇವರ ನಂಬೊಂದು ಇವ್ರು ನಮ್ಮ ಬಳಗ, ಅವ್ರದ್ದು ಅಷ್ಟು ಆಸ್ತಿ ಐತೆ ಸರ್, ಇವ್ರು ಏನು ಹಂಗೆ ಮಾಡಲ್ಲ ಸರ್, ಹಂಗೆ ಹಿಂಗೆ ಅಂತ ಹೇಳ್ತಿರ್ತೀರಮ್ಮ. ಅದೇ ವಸೂಲಿ ಬರ್ರಮ್ಮ ಹೋಗೋಣ ಜೊತೆಗೆ ಅಂದರೆ ಒಬ್ಬರೂ ಬರಲ್ಲಲ್ಲಮ್ಮ. ಅವೆಲ್ಲ ಗೊತ್ತಿಲ್ಲ ಕಣಮ್ಮ, ನಮಗೇನು ಕಾರಣ ಹೇಳೋಕೆ ಹೋಗ್ಬೇಡ್ರಿ. ಬರ್ರಿ, ನಾವು ಇರ್ತೀವಿ, ನೀವು ಜೊತೆಗೆ ಬನ್ನಿರಿ. ನೀವು ಸಂಘದ ಸದಸ್ಯರಂದರೆ ನೀವು ಇರಬೇಕು ಜೊತೆಗೆ. ಹಾಂ, ಅವು ಸರಿ ತಪ್ಪು ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತಾ? ಹೋಗೋಣ ಬನ್ನಿರಿ. ಮನ್ಯಾಗ ಯಾರು ಕಾಣಿಸ್ತಾನೆ ಇಲ್ಲಲ್ಲಮ್ಮ, ಕರೀರಿ, ಅದು ಯಾರಿದ್ದಾರೆ? ನೀವು ಫಸ್ಟ್ ಮಾತಾಡ್ಸ್ರಮ್ಮ ಹೆಣ್ಮಕ್ಳು.
ಸರ್ ಇದಾರೋ ಇಲ್ಲೋ ಗೊತ್ತಿಲ್ಲ ನಮಗೂ. ನೋಡಿದ್ರೆ ಯಾರು ಕಾಣಿಸ್ತಾನೆ ಇಲ್ಲ. ಏನು ಮಾಡೋದು ಸರ್ ಈಗ? ಆ, ತಡ್ರಿ ನೋಡೋಣ, ಕೂಗ್ತೀನಿ. ಯಾರನಿದ್ರೆ ಹೊರಗೆ ಬರ್ತಾರೇನೋ. ಆ, ಸಣವ, ಸಣವ, ನಾನು ವಿಶಾಲಮ್ಮ ಬಂದಿದ್ದೀನಿ, ಒಳಗಿದೀಯಾ?
ಅಲ್ಲ, ನಮ್ಮ ವಿಶಾಲಿ ಯಾವತ್ತೂ ನಮ್ಮ ಮನೆ ಕಡೆಗೆ ಬಂದವಳೇ ಅಲ್ಲ, ಇವತ್ತು ಬಂದು ಮಾತಾಡ್ಸ್ತದಳಂದರೆ ಸರ್ಗಳೆಲ್ಲ ಜೊತೆ ಬಂದಿರ್ಬೇಕು. ಅವಳು ಕರ್ಕೊಂಬಂದದಳು ನೋಡಿ, ಎಷ್ಟರ ಮಟ್ಟಿಗೆ ಇದ್ದಾಳೆ.
ಸಣವ, ಸಣವ, ಕೇಳಿಸ್ತಲ್ಲೇ? ಇದೆಯಾ ಇಲ್ಲ ಮನೆಗೆ?
ಅಯ್ಯೋ, ಇವತ್ತೇ ನಾನು ಬಿಡಂಗೆ ಕಾಣವಲ್ರಿ ಇವರು. ಏನು ಮಾಡೋದಪ್ಪ? ಎತ್ಲಾಗ ನಾವು ಒಳಗಿಳಕ್ಕೆ ಬಂದರೆ ಅಯ್ಯೋ, ನನ್ನ ಸೊಸೆ ಬಾಗ್ಲು ಹಾಕ್ಕೊಂಡು ಹೋಗಿದ್ದಾಳೋ ಇಲ್ಲೋ ಒಂದು ಗೊತ್ತಾಗ್ತಿಲ್ಲಪ್ಪ.
ಅಲ್ಲೇ ತಿಪ್ಪಕ್ಕ, ಏನಮ್ಮ, ಮಂಚದ ಮೇಲೆ ಎಲ್ಲರೂ ಮಲಗಿರಿ, ನೀನು ಮಂಚದ ಕೆಳಗೆ ಹೋಗ್ಬಿಟ್ಟಿದೀಯಾ?
ಏನಮ್ಮ, ನಿಮಗೆ ಗೊತ್ತಾಗೋದಿಲ್ಲ? ಹಾಂ, ಸಂಘದ್ದು ಹೆಂಗೆ ತಗೊಂಡಿರ್ತೀರ ಸಾಲನ ಹಂಗೆ ಬಂದು ಕಟ್ಬೇಕು ಅನ್ನೋದು. ಎದ್ದು ಬಾರಮ್ಮ ಈ ಕಡೆ ಫಸ್ಟು.
ಏ ಲೋಲಿ, ನೀನು ಆಮೇಲೆ ವಿಚಾರಿಸ್ಕೊಂತ ತಡಿ. ಏ ಸಾ, ಅದೇನು ಫೋನ್ ಇಟ್ಕೊಂಡು ಏನು ವೀಡಿಯೋ ಯಾಕೆ ಮಾಡ್ತಾಯಿದ್ದೀರಾ? ಏ ಸಾ, ನನಗೆ ವಯಸ್ಸಾಗೈತೆ, ನನ್ನ ವೀಡಿಯೋ ತಗೊಂಡು ನೀವೇನು ಮಾಡ್ತೀರಾ ಸಾ?
ಅದೆಲ್ಲ ಗೊತ್ತಿಲ್ಲ, ಎದ್ದು ಬಾರಮ್ಮ. ನಾವು ವಿಡಿಯೋ ಯಾಕೆ ಮಾಡ್ತೀವಂದರೆ ಇಲ್ಲಿ ನಿಮ್ಮ ಜೊತೆ ಮಾತಾಡೋದಾಗಿರಲಿ, ಇನ್ನೊಂದು ಪ್ರತಿಯೊಂದು ನಮ್ಮ ಮೇಲೆ ಯಾವುದು ತಪ್ಪು ಬರಬಾರ್ದಲ್ಲ, ಅದಕ್ಕೆ ಮಾಡ್ತೀವಿ ನಾವು. ಅದು ನಮ್ಮ ಸೇಫ್ಟಿ ಮಾಡ್ಕೊತೀವಿ. ಎದ್ದು ಫಸ್ಟ್ ಈ ಕಡೆ ಬರ್ತೀರಾ ಏನು?
ಸಾ ವೀಡಿಯೋ ಮಾಡ್ಕೊಂಬೇಡಿ ಸಾ. ನಾನು ಸ್ವಲ್ಪ ಮೇಕಪ್ಪು ಮಾಡಿಲ್ಲ, ಏನಿಲ್ಲ, ಹಿಂಗೆ ವೀಡಿಯೋ ಮಾಡ್ಕೊಂಬಿಟ್ರೆ ಹೆಂಗೆ ಸಾ ನೀವು? ಬರ್ತೀನಿ ಇರ್ರಿ, ಒಂದು ಸ್ವಲ್ಪ ನೀಟಾಗಿ ರೆಡಿ ಆದ್ಮೇಲೆ ಆದರೂ ವೀಡಿಯೋ ಮಾಡ್ಕೊಂಬಂತ್ರಿ.
ಏ ತಿಪ್ಪಕ್ಕ, ನಿಂದು ಮೇಕಪ್ಪಿನ ಚಿಂತೆ. ಬಾ ಅಲ್ಲಿ, ಫಸ್ಟು ದುಡ್ಡು ಕಟ್ಟು, ಆಮೇಲೆ ನೀನು ಮೇಕಪ್ ಮಾಡ್ಕೊಂಡನ ವಿಡಿಯೋ ಮಾಡಿಸ್ಕೊಂತೆ, ಹೆಂಗನ ಮಾಡುವಂತೆ. ತಗೊಂಡ್ರೆ ಸಾಲ ಕಟ್ಟಕ್ಕಾಗಲ್ಲ ನಾವ, ಇಲ್ಲಾಂದ್ರೆ ಯಾಕೆ ಸಾಲ ಮಾಡ್ಬೇಕು? ಇಲ್ಲ ಸಂಘಕ್ಕೆ ಯಾಕೆ ಸೇರ್ಬೇಕು ನೀನು? ಆ ನಮ್ಮ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಇಲ್ಲಿ ನೀವು ದುಡ್ಡು ಕಟ್ಟಿಲ್ಲ, ಅದು ಮಾಡಿಲ್ಲ, ಇದು ಮಾಡಿಲ್ಲ ಅಂತ ನಾವು ನಿಮ್ಮ ಮನೆ ಬಾಗಿಲಿಗೆ ಅಲಿಬೇಕ? ಒಂದು ದುಡ್ಡು ಕಟ್ಟು ಬಾರವ ಜಲ್ ಜಲ್ದಿ.
ಏ ಸುಬ್ಬಿ, ನಿನ್ನ ಮರ್ಯಾದೆ ಕೊಟ್ಟು ನೆಟ್ಟ ಮಾತಾಡೋದು ಕಲಿ. ಹಾಂ, ನಾವು ಸಾಲ ತೀರ್ಸೋ ಯೋಗ್ಯತೆ ಇರೋರೆ ಗೊತ್ತೇ? ನಮ್ಮನ್ನು ಏನು ಅಂದ್ಕೊಂಡಿದ್ದೀನಿ ನೀನು? ನಾವು ಒರ್ಜಿನಲ್ ಜನ ಕಣಿ, ನಾವು ಯಾರ್ದಂಗೆಲ್ಲ ಗಂಟೆಲ್ಲ ಎತ್ತಕ್ಕಲ್ಲ. ಹಾಂ, ಇವಳೇನೋ ಅಂದ್ಕೊಂಬಿಟ್ಟಳು ನನ್ನ. ನನಗೆ ಗೊತ್ತೈತೆ, ನಾನು ಸಾಲ ತಗೊಂಡಿದ್ದೀನಿ, ನನಗೂ ತೀರಿಸ್ಬೇಕನ್ನೋದು ಗೊತ್ತೈತೆ. ನಾನು ಮಂಚದಡೆ ಧೂಳಡಿತಿದ್ದೆ, ಅದಕ್ಕೆ ಮಂಚದೊಳಗೆ ಸೇರ್ಕೊಂಡಿದ್ನೆ. ಬರೋದೊಂದು ಸ್ವಲ್ಪ ತಡ ಆತು, ನೀವು ಮನೆ ಒಳಗೆ ನುಗ್ಗೊಂಬಂದಿದ್ದೀರಾ. ಹಾಂ, ನೀವೆಲ್ಲ ಸೇರಿ ನಮ್ಮ ಮನೆಗೆ ಏನು ಕಳ್ತನ ಮಾಡಕ್ಕೆ ಬಂದಿದ್ರೇನೆ? ಓ, ಇವೆಲ್ಲ ಬೇಡ, ನಾನು ಹೋಗಿ ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟು ಬಿಡ್ತು ನೋಡು.
ನೀವು ಕಂಪ್ಲೇಂಟ್ ಕೊಟ್ಟರೆ ನಾವು ಕೊಡ್ತೀವಿ ಬಾರಮ್ಮ, ಅದೇನಂತ ಕೊಡ್ತೀವಿ ಕೊಡು. ಓ, ಸಾಲ ಮಾಡ್ಬೇಕಾದ್ರೆ ಗೊತ್ತಿರಲಿಲ್ಲ ನಮ್ಮ ನಿನಗೆ? ಸೈನ್ ಮಾಡಿದ್ದೀರಾ? ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ಸು ಪ್ರೂಫು ಎಲ್ಲ ಐತೆ. ಅದಕ್ಕೆ ನಾವು ಧೈರ್ಯವಾಗಿ ವಸೂಲಿ ಮಾಡ್ತೀವಿ, ಧೈರ್ಯವಾಗಿ ಸಾಲ ಕೊಡ್ತೀವಿ. ಏನು ನಮ್ಮನ್ನೇನು ಬೆದರಿಸಿ ನೀವು ಭಯ ಪಡಿಸ್ಬೇಕಂತಿದೀಯ? ಅವೆಲ್ಲ ಅಲ್ಲಮ್ಮ, ನಮಗೂ ಬರ್ತತೆ, ನಮಗೂ ಕಾನೂನು ಹೋರಾಟ ಅದೆಲ್ಲ ನಮಗೆ ಗೊತ್ತಿರೋ ಅಷ್ಟೊತ್ತಿಗೆ ಧೈರ್ಯವಾಗಿ ಸಾಲ ಕೊಡೋದು.
ಸ ಹಂಗಲ್ಲ ಸರ್ ನಾನು ಹೇಳಿದ್ದು. ಮತ್ತೆ ಹಿಂಗೆ ಏಕಾಏಕಿ ನಮ್ಮ ಮನೆ ನುಗ್ಗಿದ್ರೆ ನಾವೇನು ಅಂದ್ಕೊಬೇಕು? ಏನು ಕಳ್ತನ ಮಾಡಕ್ಕೆ ಬಂದಿರೋ ಅಥವಾ ಏನಕ್ಕೆ ಬಂದಿರೋ ಅಂತ ಅವಳು ಕೇಳ್ತಾ ಇದ್ದೀನಿ ನಾನು, ನಿಮಗಲ್ಲ ಸಾ ಹೇಳಿದ್ದು. ಸಾ ಫಸ್ಟು ನೀವು ವೀಡಿಯೋ ಮಾಡೋದು ನಿಲ್ಲಿಸ್ರಿ ಸಾ. ನನ್ನ ತಲೆ ಎಲ್ಲ ಬೆಳಗಾಗೈತೆ, ನಾನು ಕಲರ್ ಬೇರೆ ಹಾಕಿಲ್ಲ ಏನಿಲ್ಲ, ನೀವೇನು ಸರ್ ವೀಡಿಯೋ ಮಾಡ್ತೀರಾ? ಫಸ್ಟು ನಿಲ್ಲಿಸ್ರಿ ಸರ್, ಏನಾಗಲ್ಲ. ನಮ್ಮ ಈ ಸೊಸೆ ದುಡ್ಡಿಗೆ ಎಲ್ಲ ಹೋಗಿದ್ದಾಳೆ, ಅವಳು ಬಂದ ತಕ್ಷಣ ನಾನು ತಂದು ನಿಮ್ಮ ದುಡ್ಡು ನಿಮಗೆ ಕಟ್ಟುತ್ತೀನಿ. ಏನೋ ಸ್ವಲ್ಪ ಇವತ್ತು ಲೇಟ್ ಆಗೈತೆ, ಅದಕ್ಕೆ ಮಂತಕ್ಕೆ ಬಂದ್ಬಿಡ್ಬೇಕಾ ನೀವು? ಹಾಂ, ಅದರಲ್ಲೂ ಮನೆ ಒಳಕ್ಕೆ ಬಂದಿದ್ದೀರಾ, ಅಷ್ಟು ಗೊತ್ತಾಗಲ್ಲ ನಿಮಗೆ.
ಅಲ್ಲ ತಿಪ್ಪಕ್ಕ, ಅದನ್ನು ಹೇಳ್ಬೇಕಾಗಿತ್ತಲ್ಲಿ. ನಾವೆಲ್ಲ ಸಂಘಕ್ಕೆ ಸೇರಿದ್ವಲ್ಲ, ಈಗ ಅಲ್ಲಿ ಕುತ್ಕೊಂಡಿದ್ವಲ್ಲವ ವಿಶಾಲಕ್ಕನ ಮಂತಕ್ಕೆ, ಅಲ್ಲಿ ಬಂದು ಹೇಳ್ಬೇಕು, ನನ್ನ ಸೊಸೆ ಇಲ್ಲೇ ಇಲ್ಲ, ದುಡ್ಡು ತರಕ್ ಹೋಗಿದ್ದಾಳೆ, ಕೊಡ್ತೀನಿ ಅಂತ ಅಂದಿದ್ರೆ ನಾವ್ ಯಾಕೆ ನಿನ್ನ ನೋಡಿಕೊಂಡ್ ಬರ್ತಿದ್ವಿ? ಅಲ್ಲೇ ಹೈ ಕುತ್ಕೊಂತಿದ್ವವ. ಬಂದು ಅದನ್ನು ಹೇಳಿಲ್ಲ ನೀನು. ಇಲ್ಲಿ ಬಂದು ಇಲ್ಲಿ ಮಂಚದೊಳಗೆ ಬಚ್ಚಿಕೊಂಬಿಟ್ರೆ ಅದ್ ಹೆಂಗ್ ಸರಿ ಆಕತ್ತೆ?
ಅಯ್ಯೋ, ಅದನ್ನ ಹೇಳೋಣ ಅಂದ್ಕೊಂಡೆ ಕಣೆ. ಅವಳು ಬ್ಯಾಂಕಿಗೆ ಹೋಗಿದ್ದಾಳೆ. ಹಾಂ, ಅದು ಏನೋ ಕಾರ್ಡ್ ಇರ್ತದಂತಲ್ಲ, ಕಾರ್ಡು ಇಟ್ಟು ಹಿಂಗೆ ದುಡ್ಡನ್ನ ತೋರ್ತೀನಿ ಕಾಣತ್ತೆ ಅಂತ ಹೇಳು ಹೋದ್ಲು. ನಾನು ಅಲ್ಲೇವರೆಗೂ ಬಿಡು, ಮನೆಗೆ ಸ್ವಲ್ಪ ಕ್ಲೀನ್ ಮಾಡೋಣ, ಆ, ಕಸ ಎಲ್ಲ ಹೊಡಿಯೋಣ, ನನ್ನ ಸೊಸೆ ಪಾಪ ಅವಳು ಒಬ್ಬಳೇ ಎಷ್ಟಂತ ಮಾಡ್ತಾಳೆ ಅಂತ ಅವಳು ಸಹಾಯ ಮಾಡ್ತಿದ್ದೆ. ಅಷ್ಟರೊಳಗೆ ನೀವು ಹೆಂಗಸ್ರು ಅಯ್ಯೋ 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 ಭಾರಿ ಇದ್ದೀರವ್ವ. ಹಾಂ, ಇವಳು ನೋಡಿ ನಮ್ಮಳು ವಿಶಾಲಿ. ಹಾಂ ಬಿಡು, ಹೆಂಗೆ ಕರ್ಕೊಂಡು ಹೋಗೋಣ, ನಮ್ಮ ಸಂಬಂಧಿಕರಲ್ಲ ಅಂತ ಒಂದಲ್ಲ. ಹಾಂ, ಇವಳೇ ಮುಂದೆ ನಿಂತಿದ್ದು ಎಲ್ಲರನ್ನೂ ಕರ್ಕೊಂಬಂದಿದ್ದಾಳೆ.
ಏ ತಿಪ್ಪಸಣವ, ನೀನು ಅತ್ಲ ಮಾತಾಡ್ತೀನಿ. ನಾನು ಅದನ್ನೇ ಸಾರಿಗೆ ಹೇಳಿದ್ದು. ಆ ಹಿಂಗೆ ಬರ್ತಾ ಮಾತುಗಳು ಅಂತ ನನಗೆ ಮೊದಲೇ ಗೊತ್ತಿತ್ತು. ಅದಕ್ಕೆ ನಾನೇನು ಬರ್ತೀನಿ ಬರ್ತೀನಿ ಅನ್ಲಲ್ಲ, ಇವರೇ ಬಲವಂತ ಮಾಡಿ, ಅಲ್ಲಮ್ಮ ಸಂಘದ ಸದಸ್ಯರಾದ್ಮೇಲೆ ನೀವೆಲ್ಲ ಬಂದು ಕೇಳ್ಬೇಕಂದದಕ್ಕೆ ಬಂದದ್ದು, ಇಲ್ಲ ನಾನು ಯಾಕೆ ಬರಕ್ ಹೋಗ್ತಿದ್ದೆ ನಿಮ್ಮನೆ ಹತ್ರಕ್ಕೆ. ಅದು ಸಂಬಂಧ ಅನ್ನೋದು ಈಗ ನಮ್ಮನೆಗೆ ಏನಾನಿಲ್ಲ ಅಂದ್ರೆ ನಾನು ನಿಮ್ಮ ಮನೆಗೆ ಬಂದು ಏನೋ ಇಸ್ಕೊಂಡು ಹೋಗ್ಬೋದವ, ಇಲ್ಲ ಊಟ ಇಲ್ಲ ಆ ಬಂದು ನಾನು ನಿಮ್ಮ ಮನೆಗೆ ಊಟ ಮಾಡ್ಕೊಂಡು ಹೋಗ್ಬೋದು. ನಿನಗೆ ನಾನಿಲ್ಲ ನಮ್ಮ ಮನೆಗೆ ಕೇಳು, ಇದ್ದದ್ದು ಕೊಡ್ತೀನಿ. ಇದು ಹತ್ತು ಜನ ಲೆಕ್ಕಾಚಾರವ. ಆ ಹಂಗಂದ ಮೇಲೆ ಎಲ್ಲರೂ ಒಂದೇ ಮಾತಿರ್ಬೇಕು. ಹತ್ತು ಜನ ಒಂಬತ್ತು ಜನ ದುಡ್ಡು ಕಟ್ಟಿ ನೀನು ಒಬ್ಳು ಕಟ್ಟಿಲ್ಲ ಅಂದ್ರೆ ಅದು ಹೆಂಗ್ ಸರಿ ಆಕತ್ತೆ? ಏ ಇದೆಲ್ಲ ಸಂಬಂಧದಾಗ ಅಲ್ಲ ಕಣಮ್ಮ.
ಆಯ್ತು ಬಿಡ್ರಿ, ಗೊತ್ತತ್ತಲ್ಲ. ಈಗ ನನ್ನ ಸೊಸೆ ಬಂದು ದುಡ್ಡು ಕೊಡ್ತಾಳೆ, ತಂದು ಬಿಸಾಕ್ನಿ. ಈಗ ನಡ್ರಿ ಫಸ್ಟ್ ಹೊರಕ್ಕೆ ಎಲ್ಲರೂ.